Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ ಕೇಸ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ನೋಡಿ, ಮಧ್ಯಾಹ್ನ ಎರಡೂವರೆ ಮೂರು ಗಂಟೆ ಫ್ರೆಂಡ್ಸ್, ನಾನು ನನ್ನ ಮಗಳು ಟೌನ್ಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ತರಕಾರಿ ಅದು ತರೋದಿತ್ತು, ಆಮೇಲೆ ಬಟ್ಟೆನೆಲ್ಲ ಆಫರ್ ಹಾಕ್ತಾರೆ. ವರ್ಷದ ಎಂಡಲ್ಲಿ ನಮ್ಮ ನಾವಿರೋ ಕಡೆ ತಿಪ್ಟೂರಲ್ಲಿ ಬಟ್ಟೆನೆಲ್ಲ ಆಫರ್ ಹಾಕ್ತಾರೆ. ನೋಡೋಣ, ಎಲ್ಲ ಹೋಗಿ ತರ್ತಾಯಿದ್ರು, ನಾವು ನೋಡ್ಕೊಂಬರೋಣ ಅಂತ ಹೋಗ್ತಾಯಿದ್ದೀವಿ ಆಟೋದಲ್ಲಿ. ನೋಡಿ, ಇಲ್ಲಿ ಆಶೀರ್ವಾದ್ ಗಾರ್ಮೆಂಟ್ಸು ಮತ್ತು ಲಕ್ಷ್ಮಿ ಅಂತ ಗಾರ್ಮೆಂಟ್ಸೆಲ್ಲ ಹಾಕಿದ್ದಾರೆ. ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು ಹೋದೆ, ಫಸ್ಟು ಲಕ್ಷ್ಮಿ ಗಾರ್ಮೆಂಟ್ಸಿಗೆ ಹೋದೆ. ಬಟ್ಟೆ ಅಂತೂ ತುಂಬ ಚೆನ್ನಾಗಿತ್ತು. ಇದು ಕಾರ್ಡ್ ಸೂಟ್ ಥರದ್ದು ಫೈವ್ ಹಂಡ್ರೆಡ್ಗೆ ಟೂ ಪೀಸ್ ಸೆಟ್ಟು ಎರಡು ಅಂತ ಹಾಕಿದ್ರು. ಈ ಥರದ್ದು ಫೈವ್ ಹಂಡ್ರೆಡ್ಗೆ ಒಂದು, ತೌಸಂಡ್ಗೆ ಎರಡು ಅಂತ ಹೇಳಿದ್ರು. ಯಾಕೋ ನನಗೆ ಇಷ್ಟ ಆಗಲಿಲ್ಲ ಫ್ರೆಂಡ್ಸ್, ಏನೋ ಒಂಥರ ತೆಳುವು ಇದ್ವು ಬಟ್ಟೆಗಳು, ಚೆನ್ನಾಗಿದ್ವು. ನನಗೆ ಸೈಜ್ ಅಂದರೆ ಫಿಟ್ ಆಗ್ತಾಯಿರಲಿಲ್ಲ. ನೋಡಿ, ಡ್ರೆಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದ್ವು. ಯಾವ್ದು ತೊಗೊಂಡ್ಲಿ ಯಾವ್ದು ಬಿಡಲಿ ಅನ್ನಿಸ್ತಾ ಇತ್ತು. ನೋಡ್ತಾ ನೋಡ್ತಾ ಹೋದರೆ ಇದು ತೊಗೋಬೇಕು ಅದು ತೊಗೋಬೇಕು ಅಂತ ಅಂಗಡಿಯವ್ರು ಮಾತ್ರ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಲಕ್ಷ್ಮೀ ಗಾರ್ಮೆಂಟ್ಸಲ್ಲಿ. ಏನು ಬೇಜಾರು ಮಾಡ್ಕೊಳಲ್ಲ, ಎಷ್ಟಾದರೂ ನೋಡಲಿ ನೀಟಾಗಿ ತೆಗೆದು ತೋರಿಸ್ತಾರೆ. ಒಬ್ಬೊಬ್ಬರು ಮುಖನೇ ಸಿಂಡಿಸ್ಕೊಳೋದು, ನೀಟಾಗಿ ತೋರಿಸ್ದೇ ಇರೋದು, ಸಿಟ್ಕೊಳೋದು, ತಗೊಂಡಿಲ್ಲ ಅಂತಂದರೆ ಇಷ್ಟೊಂದು ತೆಗ್ಸಿದ್ರಿ, ಹಿಂಗೆ ಮಾಡಿದ್ರಿ ಹಂಗೆ ಮಾಡಿದ್ರಿ ಅಂತ ಬೈಕೊತಾರೆ. ಪಾಪ ಅವರಂತೂ ಎಷ್ಟು ಚೆನ್ನಾಗಿ ತೋರಿಸ್ತಾಯಿದ್ರು ಅಂದರೆ ನಿಮ್ಗೆ ಯಾವ್ದು ಇಷ್ಟನೋ ಅದು ತಗೊಳ್ಳಿ ಅಕ್ಕ ಅಂದ್ಕೊಂಡು ನೀಟಾಗಿ ತೋರಿಸ್ತಾಯಿದ್ರು. ಇದು ತೊಗೊಳ್ಳಿ ಅದು ತೊಗೊಳ್ಳಿ ಅಂತ ಟ್ರಯಲ್ ರೂಮ್ಗೆ ಹೋಗಿ ಹಾಕ್ಕೊಂಡು ನೋಡಿ ಯಾವ್ದು ಇಷ್ಟ ಆಗುತ್ತೋ ಅದು ತೊಗೊಳ್ಳಿ ಅಂತ. ನಾನು ನೋಡಿದೆ, ಒಂದು ಎರಡು ಮೂರು ಹಾಕ್ಕೊಂಡು ಟ್ರಯಲ್ ರೂಮಲ್ಲಿ ಟ್ರೈ ಮಾಡಿದೆ. ಇಲ್ಲಿ ಒಂದು ಸೆಟ್ ತೊಗೊಂಡೆ ಫ್ರೆಂಡ್ಸ್, ತೋ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಅಷ್ಟೊಂದು ನನಗೆ ಇಷ್ಟ ಆಗಿರೋದು ಸೈಜ್ ಸಿಗ್ತಾ ಇರಲಿಲ್ಲ, ಸೈಜ್ ಇರೋದು ಇಷ್ಟ ಆಗ್ತಾಯಿರಲಿಲ್ಲ, ಹಂಗಾಗೋದು. ಆಮೇಲೆ ಆಮೇ ಸ್ವಲ್ಪ ನಮಗೆ ಬಜೆಟ್ ಫ್ರೆಂಡ್ಲಿಯಾಗೂ ಬೇಕಿತ್ತಲ್ವ. ರೇಟ್ ಡ್ರೆಸ್ ಅಂತೂ ಯಾವ್ದು ತಗೊಳೋಣ ಯಾವ್ದು ಬಿಡೋಣ, ತುಂಬ ಚೆನ್ನಾಗಿದ್ವು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತಂದರೆ ಡೈಲಿ ವೇರ್ಗೆಲ್ಲ ಆಫರಲ್ಲಿರೋವೆಲ್ಲ ಚೆನ್ನಾಗಿದ್ವು, ಅಂದರೆ ನನಗೆ ಸೆಟ್ ಆಗ್ತಾಯಿರಲಿಲ್ಲ. ಅಲ್ಲೊಂದೆರಡು ತೊಗೊಂಬಿಟ್ಟು ಇನ್ನೊಂದು ಕಡೆ ಆಫರ್ ಇತ್ತಲ್ಲ ಅಲ್ಲಿಗೆ ಅಂತ ಬಂದೆ. ಅಲ್ಲಂತೂ ಎಷ್ಟು ಜನ ಇದ್ದರು ಅಂದರೆ ನೋಡಿ ನೀವು ಹಂಗೇನೆ ತುಂಬಿ ಬಿಟ್ಟಿದ್ರು, ಒಳ್ಳೆ ಕುರಿ ದೊಡ್ಡಿ ಥರ ತುಂಬಿದ್ರು. ಯಾವುದು ನೋಡೋವಷ್ಟೇ ಇರಲಿಲ್ಲ. ಸುಮ್ಮನೆ ಕವರ್ ಓಪನ್ ಮಾಡೋಂಗಿಲ್ಲ, ಇಷ್ಟ ಆದರೆ ಓಪನ್ ಮಾಡ್ತೀವಿ, ಮತ್ತು ಎಕ್ಸ್ಚೇಂಜ್ ಇಲ್ಲ, ಆಫರಲ್ಲಿ ಬಿಟ್ಟಿದ್ರಲ್ಲ ಹಾಗಾಗಿ ಎಕ್ಸ್ಚೇಂಜ್ ಇಲ್ಲ ಅಂತಂದು ಸುಮ್ಮನೆ ಮೇಲ್ಗಡೆ ಮೇಲ್ಗಡೆ ತೋರಿಸ್ತಾಯಿದ್ರು. ಓಪನ್ ಮಾಡಬೇಡಿ ಮೇಡಮ್, ನಾವು ತೋರಿಸ್ತೀವಿ ನಿಮ್ಗೆ ಇಷ್ಟ ಆಗಿದ್ದ ಅಂತವ. ತುಂಬ ಜನ ಇತ್ತಲ್ಲ, ಅವ್ರಿಗೂ ಪಾಪ ಸಖತ್ ಹಿಂಸೆ ಅನಿಸ್ತಿರುತ್ತೆ. ನಾನು ಇಲ್ಲಿ ಒಂದೆರಡು ತಗೊಂಡೆ, ಅಲ್ಲೊಂದು ತೊಗೊಂಡೆ, ಮೂರು ತೊಗೊಂಡೆ. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಆಮೇಲೆ ಲಾಸ್ಟಲ್ಲಿ ಬಂದುಬಿಟ್ಟು ನಮ್ಮ ಮನೆ ಕಡೆ ಹೋಗೋ ದಾರಿಲೇ ಹಿಂಗೆ ತಳ್ಳಗಾಡೀಲಿ ತರಕಾರಿ ಇಟ್ಕೊಂಡಿದ್ರು, ಫ್ರೆಶ್ಶಾಗಿ ಚೆನ್ನಾಗಿತ್ತು, ಅಲ್ಲೇ ತೊಗೊಂಡು ಹೋಗ್ಬಿಡೋಣ ಅಂತಂದು ಆ ತರಕಾರಿನ ತೊಗೋತಾ ಇದ್ದೀನಿ. ಬೀನ್ಸು, ನನಗೆ ಮನೆಗೆ ಏನೇನು ಬೇಕೋ ಎಲ್ಲ ತರಕಾರಿನ ತೊಗೊಂಡು, ನನ್ನ ಮಗಳು ಅಲ್ಲೇ ಪಕ್ಕದಲ್ಲಿ ಪಾನಿಪುರಿ ಇತ್ತು, ಪಾನಿಪುರಿ ಕೊಡ್ಸಮ್ಮ ಅಂತ ಹಠ ಮಾಡಿದ್ಲು. ಅವಳು ಪಾನಿಪುರಿ ನಾನು ತರಕಾರಿ ತೊಗೊಳೋದ್ರೊಳಗೆ ತಿಂದಿದ್ಲು. ಆಮೇಲೆ ನೀನೇನು ತಿಂತೀಯಮ್ಮ ಅಂದ್ಲು. ನನಗೆ ಪಾನಿಪುರಿ ಬೇಡ, ಬೇಲ್ಪುರಿ ಹಾಕ್ಸ್ಕೊತೀನಿ ಅಂತಂದು ಬೇಲ್ಪುರಿ ತಿಂತಿದ್ದೆ. ಹಂಗೆ ಕಾಮಿಡಿ ಮಾಡ್ಕೊಂಡು ನನಗೂ ತಿನ್ಸಮ್ಮ ಅಂತ ತಿನ್ನಿಸಿ ಮತ್ತೆ ತಿನ್ಕೊಂಬಿಟ್ಟು ಸುಮ್ಮನೆ ಇರಲ್ಲ ಅವಳು ನೋಡಿ, ಹಿಂಗೆ ಕಾಮಿಡಿ ಮಾಡ್ತಾಯಿದ್ಲು. ಸ್ನ್ಯಾಪ್ಚಾಟಲ್ಲಿ ಹಿಂಗೆ ಫೋಟೋ ತೆಗಿತೀನಿ, ಹಿಂಗೆ ತಿರ್ಗಮ್ಮ ಹಂಗೆ ತಿರ್ಗಮ್ಮ ಅಂತ ಹಿಂಗೆ ಕಾಮಿಡಿ ಮಾಡ್ಕೊಂಡು ಸುಮ್ಮನಿರೇ ಜನ ನೋಡ್ತಾರೆ ಅಂದರೂ ಕೇಳ್ತಾಯಿಲ್ಲ. ತಿರ್ಗಮ್ಮ ತಿರ್ಗಮ್ಮ ಅಂತ ಏನೇನೋ ಮಾಡ್ತಿದ್ಲು. ನನಗೆ ತಿನ್ನೋಕ್ಕೆ ಬಿಡ್ತಾ ಇರಲಿಲ್ಲ. ಹಂಗೆ ಕೋತಿ ಚೇಷ್ಟೆ ಮಾಡ್ಕೊಂಡು ಪಕ್ಕದಲ್ಲಿ ಕೂತ್ಕೊಂಡ್ಬಿಟ್ಟು ಅವಳು ತಿಂದು ಆಗ್ಬಿಟ್ಟಿತ್ತು. ನಾನು ತರಕಾರಿ ತಗೊಳೋದ್ರೊಳಗೆ ತಿಂದ್ಬಿಟ್ಟಿದ್ಲು. ನಾನು ಬಂದು ತಿನ್ನೋದ್ರೊಳಗೆ ಹಿಂಗೆ ಮಾಡು ಹಂಗೆ ಮಾಡು ಅಂತ ನನಗೆ ಗೊತ್ತೇ ಇಲ್ಲ, ಹಿಂಗೆಲ್ಲ ಮಾಡಿಟ್ಬಿಟ್ಟಿದ್ದಾಳೆ. ಆಮೇಲೆ ಮನೆಗೆ ಬಂದ್ವಿ, ಅಮ್ಮನ ಮನೆಗೆ ಬಂದು ಹೋಗೋಣ ಅಂತಂದು ಅಮ್ಮನ ಮನೆಗೆ ಬಂದ್ವಿ. ನನ್ನ ಮ ತಂಗಿ ಮಗನಿಗೆ ಮುಡಿ ಕೊಟ್ಕೊಂಬಂದಿದ್ರು. ಅವನ್ನ ಆಡ್ಕೊತಾ ಇದ್ದೆ, ಅಯ್ಯೋ ನೋಡು ಬುಂಡೆ ನೋಡು ಬುಂಡೆ ನೋಡು ಅಂತ ನಾಚ್ಕೊಂಡು ಒಳಗೆ ಹೋದ. ಅವತ್ತಿಂದ ಅಷ್ಟೇ ವೀಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಇದು ಬೆಳಗ್ಗೆ ಎದ್ಬಿಟ್ಟು ಮಾರ್ನಿಂಗ್ ಟಿಫನ್ಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಬೆಳಗಿನ ವೀಡಿಯೋ. ಬೆಳಗ್ಗೆ ಎದ್ದು ಟಿಫನ್ ಏನು ಮಾಡಲಿ ಏನು ಮಾಡಲಿ, ರಾತ್ರಿ ಬೇರೆ ಬಂದುಬಿಟ್ಟು ಏನೂ ಸಾಕಾಗ್ಬಿಟ್ಟಿತ್ತು. ಟೌನಿಗೆ ಹೋಗಿ ಬಂದು ಅಡುಗೆ ಮಾಡ್ಕೊಂಡು ತಿಂದು ಮಲಗೋದ್ರೊಳಗೆ ಸುಸ್ತಾಗ್ಬಿಡ್ತು ಫ್ರೆಂಡ್ಸ್. ಅದಕ್ಕೆ ಏನೂ ರೆಡಿ ಮಾಡಿರಲಿಲ್ಲ. ನೈಟು ಟಿಫನ್ನಿಗೆ ಏನು ಮಾಡಲಿ ಅಂತಂದು ಕನ್ಫ್ಯೂಸ್ ಮಾಡ್ಕೊಂಡು ಸುಮ್ಮನೆ ತರಕಾರಿ ಬಾತ್ನಾಗ ಮಾಡಿಬಿಡೋಣ, ಏನು ಆಡಿಸ್ದಂಗೆ ಹಂಗೆ ಫುಲ್ಲು ಎಲ್ಲ ಒಗ್ಗರಣೆಲೆ ಹಾಕಿಬಿಟ್ಟು ಪಲಾವ್ ಟೈಪ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ ನೋಡಿ, ಟ್ರೈ ಮಾಡಿ. ಏನೇ ಇಲ್ಲ, ಮೊದಲು ಒಂದು ಕುಕ್ಕರ್ನ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆಲ್ಲ ಮಸಾಲೆ, ಚಕ್ಕೆ, ಲವಂಗ, ಮೊಗ್ಗು, ಸೋಂಪು, ಮೆಣಸು ಎಲ್ಲ ಹಾಕ್ಬಿಟ್ಟು, ಸಾಸಿವೆ, ಜೀರಿಗೆ ಎಲ್ಲ ಹಾಕ್ಬಿಟ್ಟು ಸಣ್ಣ ಉರಿಲೇ ಫ್ರೈ ಮಾಡ್ತಾಯಿದ್ದೀನಿ. ಅದು ಫ್ರೈ ಆದಮೇಲೆ
ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಆಮೇಲೆ ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ, ಆಮೇಲೆ ಶುಂಠಿ ಪೇಸ್ಟು ಇದೆಲ್ಲ ಹಾಕಿಬಿಟ್ಟು ನೀಟಾಗಿ ಒಗ್ಗರಣೆಲೆ ಮಾಗಿಸ್ಬೇಕು. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಏನು ಮಾಡ್ಕೊಂಡಿರಲಿಲ್ಲ ಫ್ರೆಂಡ್ಸ್, ಖಾಲಿಯಾಗಿತ್ತು. ಅದಕ್ಕೇ ಸ್ವಲ್ಪ ಶುಂಠಿನ ತುರಿದ್ಬಿಟ್ಟು ಹಂಗೆ ಬೆಳ್ಳುಳ್ಳಿನ ಗೆಚ್ಕೊಂಬಿಟ್ಟು ಹಾಕ್ತಾಯಿದ್ದೀನಿ. ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಅದನ್ನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಬೇಕು. ಫಸ್ಟೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ವಿ ಅಂದರೆ ಎಲ್ಲ ತಳ ಹಿಡಿದ್ಬಿಡುತ್ತೆ, ಸೀದಂಗೆ ಆಗ್ಬಿಡುತ್ತೆ ನೋಡಿ. ಹಂಗೆ ಗೆಚ್ಕೊಂಡು ಹಾಕೊತಾ ಇದ್ದೀನಿ ತುರ್ಕೊಂಬಿಟ್ಟು ಶುಂಠಿನ ಚಿಕ್ಕದ್ರಲ್ಲಿ. ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊನ ಹಾಕ್ತಾಯಿದ್ದೀನಿ. ಟೊಮೊಟೊನೂ ಹಾಕಿಬಿಟ್ಟು ನೀಟಾಗಿ ಸ್ವಲ್ಪ ಸಣ್ಣ ಉರಿಲೇ ಎಲ್ಲ ಫ್ರೈ ಮಾಡಿಬಿಡಿ. ಫ್ರೈ ಮಾಡಿ ಆದಮೇಲೆ ಒಂದೊಂದೇ ತರ್ಕ ತರಕಾರಿ ಏನು ನಿಮ್ಮ ಮನೇಲಿ ಏನಿರುತ್ತೋ ಅದು ಅಷ್ಟೇ ತರಕಾರಿನ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಹಂಗೇನೆ ಎಲ್ಲ ಕುದಿ ಮೇಲೆ ಹಾಕ್ಕೊತಾ ಇದ್ದೀನಿ. ಪುದೀನ ಏನು ಇರಲಿಲ್ಲ, ತರಕಾರಿ ಎಲ್ಲ ಖಾಲಿಯಾಗಿತ್ತು ತಂದಿದ್ದು ನೆಕ್ಸ್ಟ್ ಡೇ. ಇದು ಫಸ್ಟೇ ವೀಡಿಯೋ ಮಾಡಿದ್ದೆ. ತರಕಾರಿ ಮಾತ್ರ ಹಾಕ್ತಾಯಿದ್ದೀನಿ. ಪುದೀನ ಏನೋ ಕರೆಂಟ್ ಇರಲಿಲ್ಲ ಫ್ರೆಂಡ್ಸ್ ಆಡ್ಸೋದಕ್ಕೆ. ನಾನು ಕರೆಂಟ್ ಇದ್ದರೆ ಮಾತ್ರ ಆಡಿಸ್ತೀನಿ, ಕರೆಂಟ್ ಇಲ್ಲ ಅಂತಂದರೆ ಹೇಗಿರುತ್ತೋ ಹಾಗೆ ಮಾಡಿಬಿಡ್ತೀನಿ. ಟೈಮ್ ಬೇರೆ ಆಗಿಬಿಡುತ್ತೆ, ಎಂಟು ಗಂಟೆ ಎಂಟೂವರೆಗೆಲ್ಲ ಆಗಿಬಿಡ್ಬೇಕು. ಹಂಗಾಗ್ಬಿಟ್ಟು ನಾನು ಕ ಮಸಾಲೆ ರುಬ್ಬಬೇಕು ಅಂತಲೇ ಇಲ್ಲ, ಹಿಂಗೆ ಕುದಿ ಮೇಲೆ ಹಾಕಿ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ ಪಲಾವ್ ಅನ್ನೋದು. ಕುದಿ ಮೇಲೆ ಹಾಕ್ಬಿಟ್ಟು ಒಂದು ದಿವಸ ಮಾಡಿ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಹಾಕ್ಬಿಟ್ಟು ಸ್ಪೈಸಸ್ನೆಲ್ಲ ತರಕಾರಿನೆಲ್ಲ ನೋಡಿ ಯಾವ್ಯಾವ ತರಕಾರಿ ಇತ್ತೋ ಮನೇಲಿ ಅದೆಲ್ಲ ಹಾಕ್ಬಿಟ್ಟು ನೀಟಾಗಿ ಬಾಡಿಸ್ಕೊಳ್ಳಿ. ನಮ್ಮ ಮನೇಲಿ ಬಟಾಣಿ ಖಾಲಿಯಾಗಿತ್ತು ಫ್ರೆಂಡ್ಸ್, ಅದಕ್ಕೇ ಕಡಲೆಕಾಳು ನಾನು ಹಾಕಿದ್ದು ನೆನೆಸಿಟ್ಟಿದ್ದೆ, ಕಡಲೆಕಾಳನ್ನೇ ಹಾಕ್ಕೊತಾ ಇದ್ದೀನಿ. ಬಟಾಣಿ ಹಾಕಿದರೆ ಚೆನ್ನಾಗಿ ಕಡಲೆಕಾಳು ಚೆನ್ನಾಗಿರುತ್ತೆ. ಬಟಾಣಿ ನಂಗೆ ಖಾಲಿಯಾಗಿತ್ತು ಅಂತ ಕಡಲೆಕಾಳನ್ನ ನೆನೆಸಿಟ್ಟಿದ್ದೆ, ಹಾಕ್ತಾಯಿದ್ದೀನಿ. ಕಡಲೆಕಾಳು ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಎಣ್ಣೆಲೇ ಬಾಡಿಸ್ಬಿಡಿ. ಬಾಡಿಸಿ ಆದಮೇಲೆ ನೆಕ್ಸ್ಟು ಅಕ್ಕಿನ ತೊಳೆದು ನೆನೆಸಿಟ್ಟಿದ್ದೆ. ಫಸ್ಟೇ ಅಕ್ಕಿನ ತೊಳೆದು ನೆನೆಸಿಟ್ಟಿದ್ನಲ್ಲ ಅವನ್ನೆಲ್ಲ ಅಕ್ಕಿನೂ ಹಾಕ್ಕೊತಾ ಇದ್ದೀನಿ ನೋಡಿ. ಅಕ್ಕಿ ಹಾಕ್ಕೊಂಬಿಟ್ಟು ನೀಟಾಗಿ ಒಂದು ಸ್ವಲ್ಪ ಹೊತ್ತು ಎಣ್ಣೆಲಿ ಅದೆಲ್ಲ ಫ್ರೈ ಆಗಬೇಕು, ಹಂಗಾದರೆ ಬಿಡಿ ಬಿಡಿಯಾಗಿ ಬರುತ್ತೆ ಅನ್ನ ಅನ್ನೋದು.
ಅಕ್ಕಿ ಹಾಕಿದ ತಕ್ಷಣವೇ ನಾವು ನೀರು ಹಾಕ್ಬಿಟ್ವಿ ಅಂತಂದರೆ ಅಂಟಂಟಾಗ್ಬಿಡುತ್ತೆ. ಹಂಗಾಗಿ ಅಕ್ಕಿ ಹಾಕಿದ ಮೇಲೆ ನೀಟಾಗಿ ಫ್ರೈ ಮಾಡಿ ಮನೆಯಲ್ಲೇ ಇರೋವಂಥದ್ದು ಒಂದೆರಡು ಸ್ಪೂನ್ ಸಾಂಬಾರು ಪುಡಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಆಮೇಲೆ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಂಬಿಟ್ಟು ಅಳತೆಗೆ ಎಷ್ಟು ಅಕ್ಕಿ ತೊಗೊಂಡಿರ್ತೀರೋ ಅದ್ರ ಡಬಲ್ ನೀರನ್ನ ಹಾಕ್ಬಿಟ್ಟು ಕುಕ್ಕರ್ ವಿಸಲ್ನ ಕೂಗ್ಸಿದ್ರೆ ಪಲಾವ್ ಅಂತೂ ರೆಡಿ ಆಗುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟ್ ರುಬ್ಬೋದು ಕಡಿಮೆ ಫ್ರೆಂಡ್ಸ್, ಕರೆಂಟ್ ಇದ್ದರೆ ಮಾತ್ರ ರುಬ್ತೀನಿ. ಕರೆಂಟ್ ಇರಲ್ಲ ಅಂತಂದರೆ ಮತ್ತೆ ಒಳ್ಕಲ್ಲೆಲ್ಲ ತೆಗೆದ್ಬಿಟ್ಟು ತೊಳೆದು ಮಾಡೋದ್ರೊಳಗೆ ಲೇಟ್ ಆಗಿಬಿಡುತ್ತೆ ಅಂದ್ಕೊಂಡು ಎಲ್ಲ ಕುದಿ ಮೇಲೆ ಹಾಕ್ಬಿಟ್ಟು ಮಾಡಿಬಿಡ್ತೀನಿ. ಒಂದೊಂದು ಸಲ ಖಾರದ ಪುಡಿ ಹಾಕ್ತೀನಿ, ಒಂದೊಂದು ಸಲ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಖಾರದ ಪುಡಿ ಅಷ್ಟು ಟೇಸ್ಟ್ ಅನ್ಸಲ್ಲ ಪಲಾವಿಗೆ, ಹಂಗಾಗಿ ಹಸಿಮೆಣ್ಸಿನ್ಕಾಯಿನೇ ಹಾಕಿದ್ದೀನಿ ಈ ಸಲ. ಹಸಿಮೆಣ್ಸಿನ್ಕಾಯಿನೂ ಅಷ್ಟೇ ದೊಡ್ಡ ದೊಡ್ಡದಾಗಿ ಹೆಚ್ಚಿರ್ತೀನಲ್ಲ, ಸೈಡಲ್ಲಿ ತೆಗೆದಿಟ್ಬಿಡ್ತಾರೆ ಮಕ್ಕಳು, ಹಂಗಾಗಿ ಹಸಿಮೆಣ್ಸಿನ್ಕಾಯಿನೇ ಹಾಕಿದ್ದೀನಿ. ನೋಡಿ ಇವಾಗ ಕುಕ್ಕರ್ ವಿಸಲ್ನ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿದ್ದೀನಿ. ವಿಸಲ್ ಕೂಗಿದ ಮೇಲೆ ಹೆಂಗೆ ಎಷ್ಟು ಚೆನ್ನಾಗಿ ಬಂದಿದೆ ಪಲಾವು ಅಂತಂದರೆ ಬಿಸಿ ಬಿಸಿದು ತುಂಬ ಚೆನ್ನಾಗಿ ಬಂದಿತ್ತು. ಟೇಸ್ಟೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ, ರುಬ್ಬಲೇಬೇಕು ಅಂತ ಏನಿರಲ್ಲ. ತುಂಬ ಚೆನ್ನಾಗಂದರೆ ಚೆನ್ನಾಗೇ ಬಂದಿತ್ತು. ರುಬ್ಬಿ ಆಡಿಸಿರೋದು ಇನ್ನೇನು ಅಂದರೆ ಎಲ್ಲ ತುರಿದು ಹಾಕೋ ಮೆಟೀರಿಯಲೆಲ್ಲ ಹಾಕಿದ್ದೀನಿ, ಹಾಕೋ ಐಟಮ್ಸ್ಗಳೆಲ್ಲ ಹಾಕಿನೇ ಮಾಡಿರೋದು, ಅಂದರೆ ಆಡಿಸಿಲ್ಲ ಅಷ್ಟೇ. ಪಲಾವಂತೂ ತುಂಬ ಚೆನ್ನಾಗಿ ಬಂದಿತ್ತು. ಮಕ್ಕಳಿಗೆಲ್ಲ ಹಾಕ್ಕೊಟ್ಬಿಟ್ಟು ತಿನ್ನೋದಕ್ಕೆ ಮತ್ತು ಡಬ್ಬಿಗೆಲ್ಲ ಪ್ಯಾಕ್ ಮಾಡಿಬಿಟ್ಟು ಮಕ್ಳನ್ನ ಕಳಿಸ್ಬಿಟ್ಟು ಬಂದುಬಿಟ್ಟು ನಾವು ಟಿಫನ್ ತಿಂದುಬಿಟ್ಟು ನಿನ್ನೆ ತರಕಾರಿನೆಲ್ಲ ತಂದಿದ್ನಲ್ಲ ಫ್ರೆಂಡ್ಸ್, ನೋಡಿ ಎಲ್ಲ ಅಂದ್ಬಿಟ್ಟಿದ್ದೆ. ಬಾಕ್ಸ್ನೆಲ್ಲ ತೊಳೆದ್ಬಿಟ್ಟು ಆರ್ಕೊಂಡ್ಲಿ ಅಂತ ಹಂಗಿಟ್ಟಿದ್ದೆ. ಎಲ್ಲ ತರಕಾರಿನೂ ಸೋಸ್ಬಿಟ್ಟು ನೋಡಿ ಬೀನ್ಸ್ ಒಂದು ಸೋಸಿದ್ದೀನಿ, ಮೆಣಸಿನ್ಕಾಯಿ ಎಲ್ಲ ಸೋಸ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಬಿಟ್ರೆ ಫ್ರಿಜ್ಜಲ್ಲಿ ಕಸ ಅನಿಸಲ್ಲ. ಆಮೇಲೆ ನಾವು ಹೆಚ್ಚುವಾಗಲೂ ಅಷ್ಟೇ ಸೋಸ್ತಾ ಕುತ್ಕೋಬೇಕಾಗುತ್ತೆ. ನೀಟಾಗಿ ಫಸ್ಟೇ ಸೋಸಿ ಬೀನ್ಸು ಎಲ್ಲ ಇಟ್ಕೊಂಬಿಟ್ರೆ ಹೆಚ್ಚುವಾಗ ಬೇಗ ಬೇಗ ಹೆಚ್ಕೊಬೋದು. ಅದಕ್ಕೆ ನಾನು ಯಾವಾಗಲೂ ಹಂಗೆ ಮಾಡೋದು. ಕೊತ್ತಂಬರಿ ಸೊಪ್ಪು ನೋಡಿ ಫ್ರೆಂಡ್ಸ್, ಇಷ್ಟೇ ಎಷ್ಟು ಕಟ್ಟಿದ್ದಾರೆ, ಹತ್ತು ರೂಪಾಯಿ ಒಂದು ಕಂತೆ. ಇವಾಗ ಸೊಪ್ಪೆಲ್ಲ ಸಖತ್ ಕಾಸ್ಟ್ಲಿ ಆಗಿಬಿಟ್ಟಿದೆ. ಅದನ್ನು ಅಷ್ಟೇ ನೀಟಾಗಿ ಸೋಸ್ಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಹಸಿಮೆಣ್ಸಿನ್ಕಾಯಿನೂ ಸೋಸ್ತೀನಿ, ಆಮೇಲೆ ಇದು ಬೀನ್ಸು, ಗೋರಿಕಾಯಿ ಇಂಥದ್ದೆಲ್ಲ ಸೋಸ್ಬಿಟ್ಟೆ ಇಟ್ಕೊಂಡ್ಬಿಡ್ತೀನಿ ಮೊದಲೇ ನಾನು. ಆಮೇಲೆ ಮತ್ತೆ ಮಧ್ಯಾಹ್ನ ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್, ಯಾಕಂದರೆ ಎಲ್ಲ ಜೋಡಿಸ್ಬಿಟ್ಟು ಮನೆ ಕಸ ಗುಡಿಸಿ ಮನೆ ಒರೆಸಿ ಮತ್ತೆಲ್ಲ ಪಾತ್ರೆ ತೊಳ್ಕೊಂಬಿಟ್ಟು ವಾರ ಪೂಜೆ ಎಲ್ಲ ಮುಗಿಸಿ ಎಲ್ಲ ಮಾಡಿ ಮತ್ತು ಸಂಜೆ ನನ್ನ ಮಗನ ಕರ್ಕೊಂಬರೋಣ ಅಂತಂದು ಸ್ಕೂಲಿಂದ ಬರ್ತಾನಲ್ಲ ವ್ಯಾನಿಗೆ ಅಂತಂದು ಹೋಗ್ತಾಯಿದ್ದೀನಿ ನಡ್ಕೊಂಡು. ನಮ್ಮ ಮನೆ ರೋಡಲ್ಲೇ ನಡ್ಕೊಂಡು ಹೋಗ್ತಾಯಿದ್ದೀನಿ. ಸಂಜೆ ನನಗೂ ವಾಕಾದಂಗೆ ಆಗುತ್ತಲ್ವ ಅಂದ್ಕೊಂಡು ಡೈಲಿ ಹೋಗ್ತೀನಿ, ಬಿಟ್ಟು ಬರೋಕ್ಕೂ ಹೋಗ್ತೀನಿ, ಕರ್ಕೊಂಬರೋಕ್ಕೂ ಹೋಗ್ತೀನಿ. ಬ್ಯಾಗು ತುಂಬ ಭಾರ ಇರುತ್ತಲ್ಲ, ಹಂಗಾಗ್ಬಿಟ್ಟು ನನಗೂ ವಾಕಾಗುತ್ತೆ ಅಂತ ಹೋಗ್ತೀನಿ ಕರ್ಕೊಂಬರೋದಕ್ಕೆ. ನೋಡಿ ಇಲ್ಲಿ ನಮ್ಮ ಮನೆ ಪಕ್ಕ ರಾಗಿಲಿ ಏನೂ ಇಲ್ಲ ಫ್ರೆಂಡ್ಸ್, ಬರೀ ಹೂವು, ಇದು ಅಣ್ಣೆ ಹೂವು ಅಂತಾರಲ್ಲ, ಸುಮ್ಮನೆ ಅಷ್ಟೊಂದು ಖರ್ಚು ಮಾಡಿ ಗೇಯಿಸಿ ಬೀಜ ಎಲ್ಲ ತಂದು ಗೊಬ್ಬರ ಹಾಕಿ ಎಲ್ಲ ಮಾಡಿದ್ದಾರೆ ಫ್ರೆಂಡ್ಸ್. ಇದರಲ್ಲಿ ಒಂದು ಕಡ್ಡಿನೂ ರಾಗಿ ಇಲ್ಲ ನೋಡಿ ಫ್ರೆಂಡ್ಸ್, ಬರೀ ಇದೆ ಅಂಥದ್ದು ಅಣ್ಣೆ ಸೊಪ್ಪು ಅಂತಾರಲ್ಲ ಅದು ಹೂವು, ಒಳ್ಳೆ ಅದನ್ನೇ ಬಿತ್ತಿದಾರೇನೋ ಅನ್ನಂಗೆ ಹೂವಿನ ವನನೇ ಕಂಡಂಗೆ ಕಾಣಿಸ್ತಾ ಇದೆ. ಯಪ್ಪ ಎಷ್ಟು ರೈತರಿಗಲ್ವಾ ಎಷ್ಟು ಕಷ್ಟಪಟ್ಟು ಮ ಇದನ್ನು ಕುಯ್ಸೋದಕ್ಕೆ ಕೊಡ್ತಾರಲ್ಲ ಆ ದುಡ್ಡೂ ಇದ್ರಲ್ಲಿ ಹುಟ್ಟಲ್ಲ ಫ್ರೆಂಡ್ಸ್, ಆ ಥರ. ಅದೇ ಈ ಕಡೆ ರಾಗಿಲಿ ನೋಡಿ ಸ್ವಲ್ಪ ಪರವಾಗಿಲ್ಲ, ಹೂವು ಕಡಿಮೆ ಇದೆ, ಇದೆ ಅಷ್ಟೊಂದಿಲ್ಲ. ರಾಗಿ ಸ್ವಲ್ಪ ಜಾಸ್ತಿ ಇದೆ ನೋಡಿ. ರಾಗಿ ಅಂತೂ ಚೆನ್ನಾಗೇ ಇದೆ ರಾಗಿ.
ಕಾಳೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಲ್ತ್ಬಿಟ್ಟಿದೆ ಅಲೆಯ. ರಾಗಿ ತೆನೆ ಎಲ್ಲ ಬಲ್ತ್ಬಿಟ್ಟಿದೆ, ಹುಲ್ಲು ಮಾತ್ರ ಇನ್ನೂ ಚ ಹಸಿ ಇದೆ. ಇವಾಗ ಕುಯ್ಸೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಹಸಿ ಹುಲ್ಲು ಕುಯ್ಸಾಕ್ಬಿಟ್ರೆ ಒಂಥರ ಮುಗ್ಗು ಬಂದುಬಿಡುತ್ತೆ. ರಾಗಿ ಬಿಟ್ಟರೆ ಇನ್ನು ರಾಗಿ ಒಣಗೋಗಿರೋದೆಲ್ಲ ಎಲ್ಲ ಸಿಡ್ದೋಗ್ಬಿಡುತ್ತೆ, ಹಂಗಾಗ್ಬಿಡುತ್ತೆ. ಇವಾಗ ರೈತ್ರಿಗೆ ಏನು ಅಂದರೂ ಲಾಸೇನೆ, ಯಾವುದೂ ಒಳ್ಳೇದು ಅನ್ನೋದಂತೂ ಆಗೋದೇ ಇಲ್ಲ. ರೈತರುಗಳ್ದು ಇದೇ ಕತೆ. ನೋಡಿ ಇಲ್ಲಿ ಹೆಂಗಿದೆ ಅಂದರೆ ಹಳ್ಳೆ ಎಣ್ಣೆ ಹೂವು ನೋಡೋಕ್ಕೆ ಬೇಜಾರಾಗುತ್ತೆ. ಪಾಪ ಅವರು ಹೊಲದಲ್ಲಿ ಒಂದು ರಾಗಿನೂ ಇಲ್ಲ ಅದರಲ್ಲಿ, ಅಷ್ಟು ಇದಾಗ್ಬಿಟ್ಟಿದೆ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ಇಷ್ಟೊತ್ತವರೆಗೂ ವಾಚ್ ಮಾಡಿದ್ದಕ್ಕೆ thank you.